ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದಿನ ಕಳೆದಂತೆ shivamogga ಲೋಕಸಭಾ ಚುನಾವಣಾ ಕಣ ರಂಗೇರ್ತಾ ಇದೆ. ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಹೇಗಿದೆ ಸದ್ಯ shivamogga ದ ಲೋಕಸಭಾ ಚುನಾವಣಾ ಕಣ?
ನಯನ, ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆಗೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ ಮತದಾನಕ್ಕೆ. ಅದ್ರ ಜೊತೆಗೆ ಈಗ ಎರಡನೇ ಹಂತದ ಚುನಾವಣೆ ನಡೆಯುವಂತ ಕ್ಷೇತ್ರಗಳಲ್ಲೂ ಸಹ ಪ್ರಚಾರ ಬಿರುಸಿನಿಂದ ಬಿರುಸು ಪಡಿತಾ ಇದೆ, ಕಾವು ಏರ್ತಾ ಇದೆ. ಏನು ಈಗ shivamogga ಲೋಕಸಭಾ ಕ್ಷೇತ್ರ ಎಲ್ಲಾ ಇಡೀ ರಾಜ್ಯದ ಗಮನ ಸೆಳೆದಂತ ಕ್ಷೇತ್ರ ಇದು, ಮತ್ತು ಬಹಳ ಪ್ರತಿಷ್ಠಿತವಾದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮೂವರು ಪ್ರಮುಖವಾಗಿದ್ದಾರೆ. ಬಿಜೆಪಿಯ ಬಿ ವೈ ರಾಘವೇಂದ್ರ, ಕಾಂಗ್ರೆಸ್ನ ಗೀತಾ ಶಿವರಾಜ್ ಕುಮಾರ್ ಮತ್ತು ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ. ಮೂವರು ಸಹ ಇಡೀ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆದ್ರೂ ಅದರಲ್ಲೂ ಸಹ ನಾಮಪತ್ರ ಸಲ್ಲಿಕೆ ಅವಧಿ ಮುಗಿದು ಚಿಹ್ನೆಯನ್ನ ಪಕ್ಷೇತರರಿಗೆ ಕೊಟ್ಟು ಈಗ ಅವರಿಗೆ ಕ್ರಮ ಸಂಖ್ಯೆಯು ಸಿಕ್ಕ ನಂತರ ಈಗ ಪ್ರಚಾರದ ಭರಾಟೆ ಜೋರಾಗಿದೆ. ಗೀತಾ ಶಿವರಾಜ್ ಕುಮಾರ್ ಅವರು shivamogga ನಗರದ ಹಲವು ಜಾಗಗಳಿಗೆ ಹೋಗಿ ಭೇಟಿ ನೀಡಿದ್ರು. ಶಾಹಿ ಎಕ್ಸ್ಪರ್ಟ್ಸ್ ಹೋಗಿದ್ರು, ಆಮೇಲೆ ಕೆಲವು ಶೋರೂಮ್ಗಳಿಗೆ ಹೋಗಿ ಭೇಟಿ ಕೊಟ್ರು, ಅಲ್ಲಿ ಕಾರ್ಮಿಕರನ್ನ ಮಾತಾಡ್ತಿದ್ರು, ಅಲ್ಲಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಇತ್ತ ಕೆ ಎಸ್ ಈಶ್ವರಪ್ಪನವರು ಶಿಕಾರಿಪುರಕ್ಕೆ ಭೇಟಿ ನೀಡಿದ್ರು. ಅವರು ಕೆಲವು ದಿನಗಳಿಂದ ಈಗ bhadravathi ಗೆ ಹೋಗಿದ್ರು, thirthahalli ಗೆ ಹೋಗಿದ್ರು, ಈಗ ಇವತ್ತು ಶಿಕಾರಿಪುರಕ್ಕೆ ಹೋಗಿ ಭೇಟಿ ಮಾಡಿ ಅಲ್ಲೂ ಸಹ ಮಾತನಾಡಿದ್ರು. ಮತ್ತೆ ಅವರು ಜನರಿಗೆ ಬೇರೆ ಬೇರೆ ತರದ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಮತ್ತು ಬಹಳ ಪ್ರಮುಖವಾಗಿ ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳ್ತಾರೆ. ವಾಸ್ತವವಾಗಿ ಅವರು ಹಿಂದೆ ವಿಧಾನಸಭೆ ಚುನಾವಣೆಗೆ ಏನು ಚುನಾವಣೆಗೆ ನಿಲ್ಬೇಡಿ ಅಂತ ಹೇಳಿ ಬಿಜೆಪಿ ಪಕ್ಷ ಸೂಚಿಸಿತ್ತು. ಆ ಸಂದರ್ಭದಲ್ಲಿ ಅವರು ನಾನು ಇನ್ಮೇಲೆ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಈಗ ಬದಲಾದ ಪರಿಸ್ಥಿತಿಯಲ್ಲಿ ಅವರು ಲೋಕಸಭೆ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಇದು ನನ್ನ ಕೊನೆ ಚುನಾವಣೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇತ್ತ ಬಿ ವೈ ರಾಘವೇಂದ್ರ ಅವರು ಸಹ ಕ್ಷೇತ್ರಾದ್ಯಂತ ಎಲ್ಲ ಕಡೆ ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ shivamogga ದಲ್ಲಿ ಬಿ ವೈ ರಾಘವೇಂದ್ರ ಅವರ ಪರವಾಗಿ ಸಂತೋಷ್ ಜಿ ಅವರು ಬಂದು ಪ್ರಚಾರವನ್ನ ಮಾಡಿದ್ರು, ಮತ್ತೆ ಅಣ್ಣಾಮಲೈ ಅವರು bhadravathi ಯಲ್ಲಿ ಪ್ರಚಾರವನ್ನ ಮಾಡಿದ್ರು, ಮತ್ತೆ shivamogga ದಲ್ಲೂ ಸಹ ಪ್ರಚಾರವನ್ನ ಮಾಡಿದ್ರು. ಅದರಲ್ಲೂ ಸಗರು ಸಮುದಾಯದ ಮತದಾರರನ್ನ ಉದ್ದೇಶಿಸಿ ಅವರು ಮಾತನಾಡಿದ್ರು, ಸಂತೋಷ್ ಜಿ ಅವರು ಸಹ ಮಾತನಾಡಿದ್ರು. ಹೀಗೆ ಬಿ ವೈ ರಾಘವೇಂದ್ರ ಅವರ ಪರವಾಗಿ ಸಾಕಷ್ಟು ಜನ ಪ್ರಚಾರ ನಡೀತಾ ಇದೆ, ಮತ್ತೆ ಬಿ ವೈ ರಾಘವೇಂದ್ರ ಅವರು ಸಹ ಎಲ್ಲ ಕಡೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ shivamogga ಕಡೆ ಏನಿದೆ, ಮೂರು ಅಭ್ಯರ್ಥಿಗಳೇನಿದ್ದಾರೆ, ಪ್ರಮುಖ ಅಭ್ಯರ್ಥಿಗಳು, ಇವರು ಬಹಳ ಬಿರುಸಿನಿಂದ ಮಿಂಚಿನ ವೇಗದಲ್ಲಿ ಅವರು ಎಲ್ಲಾ ಕಡೆ ಕ್ಷೇತ್ರಗಳನ್ನ ಭಾಗಗಳನ್ನ ಹೋಗಿ ಸಂದರ್ಶನ ಮಾಡ್ತಕ್ಕಂಥ, ಭೇಟಿ ಮಾಡ್ತಕ್ಕಂಥ, ಮತದಾರರ ವೈಯಕ್ತಿಕ ಭೇಟಿ ಆಗಿರ್ಬೋದು, ಮತ್ತೆ ಸಣ್ಣ ಪುಟ್ಟ ಅವರ ಅಂತರಂಗದ ಸಭೆಗಳಾಗಿರ್ಬೋದು, ಇವನ್ನೆಲ್ಲವನ್ನೂ ಸಹ ಬಹಳ ಬಿರುಸಿನಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರ ದಿನ ಕಳೆದಂತೆ ಆ ಪ್ರಚಾರದ ಕಾವು ಹೆಚ್ಚಾಗ್ತಾ ಇದೆ. ಪ್ರತಿಯೊಬ್ಬ ಅಭ್ಯರ್ಥಿಗಳು ಸಹ ಮತದಾರರ ತಮ್ಮತ್ತ ಒಲಿಸ್ಕೊಳ್ಳಕ್ಕೆ ತೀವ್ರವಾದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಯನ.
ಓಕೆ, ಇವತ್ತು ಬಿಜೆಪಿ bhadravathi ಯಲ್ಲಿ ರೋಡ್ ಶೋ ಅನ್ನ ನಡೆಸಿತ್ತು. ನಾವು ಸಾಮಾನ್ಯವಾಗಿ ಗಮನಿಸೋದಾದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಒಮ್ಮೆಯೂ ಕೂಡ ಬಿಜೆಪಿಗೆ ಇಲ್ಲಿ ಕಮಲವನ್ನ ಅರಳಿಸೋದಕ್ಕೆ ಸಾಧ್ಯವಾಗಿಲ್ಲ. ಆದ್ರೆ ಪ್ರತಿ ಬಾರಿ ಲೋಕಸಭೆ ಚುನಾವಣೆ ಅಂತ ಬಂದಾಗ ಬಿಜೆಪಿಗೆ ಅತಿ ಹೆಚ್ಚಿನ ಲೀಡ್ ಕೊಡೋದೇ bhadravathi ಲೋಕಸಭಾ bhadravathi ವಿಧಾನಸಭಾ ಕ್ಷೇತ್ರ. ಇದು ಹೇಗ್ ಸಾಧ್ಯವಾಗುತ್ತೆ?
ಇದು shivamogga ರಾಜಕಾರಣದಲ್ಲಿ ಇವತ್ತಿನವರೆಗೂ ಅರ್ಥ ಆಗದೆ ಇರತಕ್ಕಂಥ ಸಂಗತಿ ನಯನ. shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ bhadravathi ಯಲ್ಲಿ ಇದುವರೆಗೂ ಸಹ ಬಿಜೆಪಿ ಅಲ್ಲಿ ಗೆಲುವನ್ನ ಪಡೀಲಿಕ್ಕೆ ಸಾಧ್ಯವೇ ಆಗಿಲ್ಲ. ಅಲ್ಲಿ ಎಲ್ಲಾ ರೀತಿಯಾದಂತಹ ಸರ್ಕಸ್ ಅನ್ನು ವಿಧಾನಸಭೆ ಚುನಾವಣೆ ವೇಳೆ ಮಾಡಿದೆ. ಒಂದು ಬಾರಿ ಅಂತೂ ಸ್ವತಃ ಆಯನೂರು ಮಂಜುನಾಥ್ ಅವರು bhadravathi ಲೋಕ ವಿಧಾನಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ರು. ಆ ಸಂದರ್ಭದಲ್ಲಿ ಆಯನೂರು ಮಂಜುನಾಥ್ ಅಂತ ಆಯನೂರು ಮಂಜುನಾಥ್ ಮಾಜಿ ಸಂಸದ, ಬಿಜೆಪಿಯ ನಾಯಕ, ಅವರು ಸಹ ಕೇವಲ ಒಂದು ಹದಿನಾರು ಹದಿನೇಳು ಸಾವಿರ ಮತಗಳನ್ನ ಮಾತ್ರ ಅಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿತ್ತು. ಇದನ್ನ ಹೊರತುಪಡಿಸಿ ಬಿಜೆಪಿಯ ಯಾವ ಅಭ್ಯರ್ಥಿಗಳು ಸಹ ಅಲ್ಲಿ ಸಾಧನೆಯನ್ನ ಮಾಡ್ಲಿಕ್ಕೆ ಆಗಿಲ್ಲ. ಆ ಈ ಹಿಂದೆ ನಿಂತ ಎಲ್ಲರೂ ಸಹ ಅತ್ಯಂತ ಕಳಪೆ ಸಾಧನೆ ಮಾಡಿದ್ದಾರೆ. ಆದ್ರೆ ವಿಧಾನಸಭೆ ಚುನಾವಣೆ ಅಂತ ಬಂದಾಗ ಅಲ್ಲಿ ಪಕ್ಷ ರಾಜಕಾರಣಕ್ಕಿಂತ ವ್ಯಕ್ತಿ ರಾಜಕಾರಣ ಮುಖ್ಯ ಆಗುತ್ತೆ. ಇಸಾಮಿಯಾ ಅವರು ಈ ಹಿಂದೆ ಏನು ಕಾಂಗ್ರೆಸ್ ನಿಂದ ಗೆದ್ದಿದ್ರು, ಅದಾದ ನಂತರ ಅಪ್ಪಾಜಿ ಗೌಡ್ರು ಮತ್ತು ಸಂಗಮೇಶ್ ಇವರಿಬ್ಬರ ನಡುವಿನ ಹೋರಾಟದ ಕಣವಾಗಿ bhadravathi ಕ್ಷೇತ್ರ ಇದೆ. ಹಾಗಾಗಿ ವಿಧಾನಸಭೆ ಚುನಾವಣೆ ವೇಳೆ ಪಕ್ಷ ರಾಜಕಾರಣವೇ, ಅಪ್ಪಾಜಿ ಗೌಡರು ಯಾವ ಪಕ್ಷದಲ್ಲಾದ್ರೂ ಇರ್ಲಿ, ಸಂಗಮೇಶ್ ಅವರು ಯಾವ ಪಕ್ಷದಲ್ಲಾದ್ರೂ ಇರ್ಲಿ, ಅವರ ಪರವಾಗಿರೋರು ಅವ್ರಿಗೆ ಮಾತು ಹಾಕ್ತಾರೆ. ಅಲ್ಲಿ ಮತವೇ ಮತ್ತೆ ಡಿವೈಡ್ ಆಗೋದಿಲ್ಲ, ಇವ್ರ ಪರವಾಗಿ ಮತ್ತೆ ಇವ್ರ ಪರವಾಗಿರ್ತಾರೆ. ಆದ್ರೆ ಲೋಕಸಭೆ ಚುನಾವಣೆ ಬಂತು ಅಂತಂದ್ರೆ ಅಲ್ಲಿ ಮತದಾರರ ಯೋಚನೆ ಬೇರೆ ಆಗುತ್ತೆ. ಆ ಅದಕ್ಕೆ ಇದುವರೆಗಿನ ಇತಿಹಾಸ ನೋಡಿದ್ರೆ ಅಲ್ಲಿ ಯಾರು ಸಿಟ್ಟಿಂಗ್ ಶಾಸಕರು ಇರ್ತಾರೆ, ಅದು ಯಾರಾದ್ರೂ ಆಗಿರ್ಬೋದು, ಅವರು ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ರೇನೋ ಅನ್ನುವಂತೆ ಅನುಮಾನ ಬರೋ ರೀತಿಯಲ್ಲಿ ಮತದಾರರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಿಜೆಪಿಗೆ ಮತವನ್ನ ಹಾಕ್ತಾ ಇದ್ದಾರೆ, ಈ ಹಿಂದೆನೂ ಹಾಕಿದ್ದಾರೆ. ಹಾಗಾಗಿ bhadravathi ಕ್ಷೇತ್ರ ಅತ್ಯಂತ ಆ ವಿಚಿತ್ರವಾದ ಕ್ಷೇತ್ರ. ಆದ್ರೆ ಇನ್ನೊಂದು ಕಾರಣವನ್ನ ನಾವಲ್ಲಿ ಗಮನಿಸಬೇಕಾಗುತ್ತೆ. bhadravathi ಒಂದು ಕೈಗಾರಿಕಾ ಪ್ರದೇಶ. ಅದು ಅಲ್ಲಿ ಇರ್ತಕ್ಕಂಥವ್ರು ಬಹುತೇಕ ಕಾರ್ಮಿಕರು ಮತ್ತೆ ಕಾರ್ಮಿಕರ ಕುಟುಂಬದವರು, ಅವರು ಆ ಮತದಾರರೇ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಕೈಗಾರಿಕೆಗಳು ಕೇಂದ್ರದ ಸ್ವಾಮ್ಯದಲ್ಲಿರ್ತಕ್ಕಂಥ ಕೈಗಾರಿಕೆಗಳಾಗಿದೆ. ಅಲ್ಲಿ ವಿ ಎಸ್ ಎಲ್ ಅದು ಕೇಂದ್ರದ ಸ್ವಾಮ್ಯದಲ್ಲಿರ್ತಕ್ಕಂಥ ಕೈಗಾರಿಕೆ. ಹಾಗಾಗಿ ಇಂಥ ಕಾರ್ಖಾನೆಗಳು ಇರೋದ್ರಿಂದ ಅಲ್ಲಿ ಮನಸ್ಥಿತಿಯು ಸಹ ನಮ್ಮ ಕೇಂದ್ರದ ಚುನಾವಣೆ, ಕೇಂದ್ರ ಸರ್ಕಾರಕ್ಕೆ ಆಯ್ಕೆ ಮಾಡ್ತಕ್ಕಂಥ ಚುನಾವಣೆ ಬಂತು ಅಂತಂದ್ರೆ ಅವರು ಪಕ್ಷವನ್ನ ಯೋಚನೆ ಮಾಡ್ತಾರೆ, ಬೇರೆ ತರನೇ ಯೋಚನೆ ಮಾಡ್ತಾರೆ. ಆದ್ರೆ ವಿಧಾನಸಭೆ ಚುನಾವಣೆ ಬಂತು ಅಂದ್ರೆ ಅವರು ಬೇರೆ ಆ ಸ್ಥಳೀಯ ಸೌಕರ್ಯಗಳಿರ್ಬೋದು, ಮೂಲ ಸೌಕರ್ಯ ಇರ್ಬೋದು, ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ. ಹಾಗಾಗಿ ಕಾರ್ಮಿಕರು ಅತಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕ್ಷೇತ್ರ ಮತ್ತು ವಲಸಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ bhadravathi ನಗರ. ಹಾಗಾಗಿ ಲೋಕಸಭೆ ಚುನಾವಣೆ ವೇಳೆಗೆ ಈಗ bhadravathi ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಮತದಾರರು ಬೇರೆ ರೀತಿಯಾದಂತಹ ಯೋಚನೆ ಮಾಡ್ತಾರೆ. ಆದ್ರೆ ಕಳೆದ ಹಲವು ವರ್ಷಗಳಿಂದ, ಹಲವು ದಶಕಗಳಿಂದ ಕೇಂದ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಅವರು ಅತಿ ಹೆಚ್ಚು ಮತವನ್ನ ಇದುವರೆಗೂ ಕೊಡ್ತಾ ಬಂದಿದ್ದಾರೆ. ಆದ್ರೆ ಈ ಬಾರಿ ಏನಾಗುತ್ತೆ ನೋಡ್ಬೇಕಾಗಿದೆ. bhadravathi ಯಲ್ಲಿ ಈಗ ಹಾಲಿ ಕಾಂಗ್ರೆಸ್ ಶಾಸಕರಿದ್ದಾರೆ ಸಂಗಮೇಶ್, ಮತ್ತೆ ಕಾಂಗ್ರೆಸ್ ಅಲ್ಲಿ ಪ್ರಚಾರವನ್ನು ಸಹ ಮಾಡ್ತಾ ಇದೆ. ಮತ್ತೆ ಮುಂಬರುವ ದಿನಗಳಲ್ಲಿ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು bhadravathi ಯಲ್ಲಿ ಪ್ರಚಾರವನ್ನು ಮಾಡ್ತಾರೆ ಅಂತೇಳಿ ಕಾರ್ಯಕ್ರಮ ನಿಗದಿಯಾಗಿದೆ bhadravathi ಮತ್ತೆ ಶಿಕಾರಿಪುರದಲ್ಲಿ. ಹಾಗಾಗಿ bhadravathi ಗೆ ಅವರು ನಿರ್ದಿಷ್ಟವಾಗಿ bhadravathi ಕ್ಷೇತ್ರಕ್ಕೆ ಸಿದ್ದರಾಮಯ್ಯ ಬರ್ತಾ ಇರೋದು ಇದೇ ಕಾರಣಕ್ಕೆ. ಈ ಹಿಂದೆ ವಿಧಾನಸಭೆ ಲೋಕಸಭೆ ಚುನಾವಣೆ ವೇಳೆಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಲೀಡನ್ನ ಕೊಡ್ತಾ ಇದೆ ಬಿಜೆಪಿಗೆ bhadravathi ಕ್ಷೇತ್ರ. ಬೇರೆ ಎಲ್ಲಾ ವಿಧಾನಸಭೆ ಕ್ಷೇತ್ರಗಳಿಂದ ಕಾಂಗ್ರೆಸ್ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾದ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು bhadravathi ಮಾತ್ರ. ಹಾಗಾಗಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮವನ್ನ bhadravathi ಯಲ್ಲಿ ನಿಗದಿ ಮಾಡಿದೆ. ಹಾಗಾಗಿ ಆ ಮ್ಯಾಜಿಕ್ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ. ಇನ್ನು
ಓಕೆ, ಇನ್ನು ಕೆ ಎಸ್ ಈಶ್ವರಪ್ಪನವರು ಒಂದು ಟ್ರಂಪ್ ಕಾರ್ಡ್ ಅನ್ನ ಪ್ಲೇ ಮಾಡಿದ್ದಾರೆ, ಅದು ಕೂಡ ಶಿಕಾರಿಪುರದಲ್ಲಿ. ಅದೇನು ಅಂದ್ರೆ, ಇದು ನನ್ನ ಕೊನೆಯ ಚುನಾವಣೆ ಅಂತ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿಯೂ ಹಾಗೆ ಹೇಳಿದ್ರು, ಮತ್ತೆ ಈಗ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಕೂಡ ಕಳೆದ ಎರಡು ಚುನಾವಣೆಯಿಂದ ಇದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ರಾಜಕಾರಣಿಗಳು ಮತದಾರರ ಮತವನ್ನ ಸೆಳೆಯೋದಕ್ಕೆ ಅಂತ ಹೇಳಿನ ಈ ರೀತಿಯ ಟ್ರಂಪ್ ಕಾರ್ಡ್ಗಳನ್ನ ಪ್ಲೇ ಮಾಡ್ತಾ ಇದ್ದಾರಾ?
ನಯನ, ಈಶ್ವರಪ್ಪನವರು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಪಕ್ಷದಿಂದ ಸೂಚನೆ ಇತ್ತು, ನೀವು ಚುನಾವಣಾ ಕಣದಿಂದ ನಿವೃತ್ತರಾಗಿ ಅಂತೇಳಿ. ಅದು ಸ್ವಯಂ ನಿರ್ಧಾರ ತಗೊಂಡಿದ್ದಲ್ಲ ಈಶ್ವರಪ್ಪನವರು. ಅವರು ವಿಧಾನಸಭೆ ಚುನಾವಣೆಗಳಿಗೆ ತುಂಬಾ ತುಂಬಾ ಆಕಾಂಕ್ಷೆ ಇದ್ರು, ನಾನೇ ನಿಲ್ತೇನೆ ಚುನಾವಣೆಗೆ ಅನ್ನುವಂತ ಆಕಾಂಕ್ಷೆ ಅವರಲ್ಲಿ ಇತ್ತು. ಅವರಿಗೆ ಆ ನಿಲ್ಲುವಂತ ಸಾಮರ್ಥ್ಯನಿತ್ತು, ಬೆಂಬಲನಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಪಕ್ಷದ ಸೂಚನೆಯನ್ನ ಪರಿಗಣಿಸಿ ನಾನು ಇನ್ನು ಮೇಲೆ ಚುನಾವಣೆಗೆ ನಿಲ್ಲೋದಿಲ್ಲ, ಚುನಾವಣಾ ಕಣದಿಂದ ನಿವೃತ್ತನಾಗ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಅವರು ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿದ್ದು ಹೌದು. ತನ್ನ ಮಗ ತಮ್ಮ ಮಗ ಕಾಂತೇಶ್ಗೆ ಟಿಕೆಟ್ ಸಿಗುತ್ತಾ ಅನ್ನುವಂತ ಪ್ರಯತ್ನವನ್ನು ಮಾಡಿದ್ದು ಹೌದು. ಮತ್ತೆ ಅವರ ಜೊತೆಗೆ ಇದ್ದಂತ ಚನ್ನಬಸಪ್ಪ ಅವರಿಗೆ ಕೊನೆಗೆ ಟಿಕೆಟ್ ಸಿಕ್ತು, ಪರವಾಗಿ ಪ್ರಚಾರ ಮಾಡಿದ್ರು. ಆದ್ರೆ ಈ ಹಿಂದೆ ಅವರು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅದು ಅವರ ಸ್ವಂತ ನಿರ್ಧಾರ ಆಗಿರ್ಲಿಲ್ಲ. ಆದ್ರೆ ಪಕ್ಷದ ಸೂಚನೆಯನ್ನು ಪಾಲಿಸಿದ್ರು, ಪಕ್ಷ ಹೇಳಿದಂತ ಮಾತನ್ನ ಕೇಳಿದ್ರು, ಚುನಾವಣಾ ಕಣದಿಂದ ನಿವೃತ್ತರಾದ್ರು. ಆದ್ರೆ ಬದಲಾದ ಪರಿಸ್ಥಿತಿಯಲ್ಲಿ ಅವರು ಲೋಕಸಭೆ ಚುನಾವಣೆಗೆ ಕಣಕ್ಕೆ ಇಳಿದಿದ್ದಾರೆ. ಮತ್ತು ಅವರು ಈ ಹಿಂದೆನೆ ಡಿಸೈಡ್ ಮಾಡಿದ್ರು ಲೋಕಸಭೆ ಚುನಾವಣಾ ಕಣದಲ್ಲಿ ಇರೋದಿಲ್ಲ ನಾನು ಅಂತೇಳಿ. ಆದ್ರೆ ಬದಲಾದ ಪರಿಸ್ಥಿತಿಯಲ್ಲಿ ಲೋಕಸಭೆ ಚುನಾವಣೆ ಕಣದಲ್ಲಿ ಇಳಿದಿದ್ದಾರೆ ಮತ್ತು ಕೊನೆಯ ಚುನಾವಣೆ ಅಂತ ಹೇಳಿದ್ದಾರೆ. ಅವರು ಸುದೀರ್ಘವಾಗಿ ರಾಜಕಾರಣವನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಿಂದಲೂ ಸಹ ನಿರಂತರವಾಗಿ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಸರಿಸುಮಾರು ಮೂರ್ನಾಲ್ಕು ದಶಕದಿಂದ ರಾಜಕಾರಣದಲ್ಲಿ ಇದ್ದಾರೆ ಅವರು. ಹಾಗಾಗಿ ಬಹುಶಃ ಅವರು ಚುನಾವಣೆ ತನ್ನ ಕೊನೆಯ ಚುನಾವಣೆ ಅಂತ ಹೇಳಿರ್ಬೋದು ಅವರು. ಆ ಬಹುಶಃ ಅದು ಇದು ಅವರು ಸ್ಪರ್ಧೆ ಮಾಡ್ತಾ ಇರತಕ್ಕಂಥ ಕೊನೆಯ ಚುನಾವಣೆಯು ಸಹ ಆಗಿರ್ಬೋದು. ಆದ್ರೆ ಇಲ್ಲಿ ಈ ಹಿಂದಿನ ತೀರ್ಮಾನಕ್ಕೂ ಮತ್ತೆ ಈಗ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಕ್ಕೂ ಅಷ್ಟು ಹೋಲಿಸಲಿಕ್ಕೆ ಆಗೋದಿಲ್ಲ. ಅವ್ರ ಹಿಂದೆ ವರಿಷ್ಠರು ಹೇಳಿದಂತೆ ವರಿಷ್ಠರ ಸೂಚನೆ ಮೇರೆಗೆ ಚುನಾವಣಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರು. ಆದ್ರೆ ಈಗ ಸ್ವಯಂ ಅವರು ಹೇಳ್ತಾ ಇದ್ದಾರೆ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿ. ಇನ್ನು ಸಿದ್ದರಾಮಯ್ಯನವರು ಅವರು ಈ ಹಿಂದೆ ಚುನಾವಣೆಗೆ ನಿಲ್ಲೋದಿಲ್ಲ, ಚುನಾವಣೆ ರಾಜಕಾರಣ ಮಾಡೋದಿಲ್ಲ ಅಂತೇಳಿ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಗೆದ್ದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಚುನಾವಣೆ ಬಂತು, ಆಗ ಚುನಾವಣೆಗೆ ನಿಲ್ಲೋದಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದು ಹೌದು. ಆದ್ರೆ ಈಗ ಕಳೆದ ವರ್ಷ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದು ಸ್ಪಷ್ಟ ಬಹುಮತ ರೀತಿಯಲ್ಲಿ ಬಹುಮತ ಬರುವಂತ ರೀತಿಯಲ್ಲಿ ವಾತಾವರಣವಿತ್ತು. ಮತ್ತೆ ಬಿಜೆಪಿಗೆ ವಿರುದ್ಧವಾಗಿ ಆಡಳಿತ ವಿರೋಧಿ ಅಲೆ ಇತ್ತು. ಮತ್ತೆ ಕಾಂಗ್ರೆಸ್ಗೂ ಸಹ ಸಿದ್ದರಾಮಯ್ಯ ಅವರಂತ ಒಂದು ಫೇಸ್ ಬೇಕಾಗಿತ್ತು, ನಾಯಕತ್ವ ಬೇಕಾಗಿತ್ತು. ಆ ಎಲ್ಲಾ ಕಾರಣದಿಂದ ವರಿಷ್ಠರ ಸೂಚನೆ ಮೇರೆಗೆ ಕೋಲಾರದಲ್ಲಿ ನಿಲ್ಬೇಕು, ವರುಣದಲ್ಲಿ ನಿಲ್ಬೇಕು ಅಂತ ಜಿಜ್ಞಾಸೆಯಲ್ಲಿ ಕೊನೆಗೆ ಅವರು ವರುಣಾ ಕ್ಷೇತ್ರದಲ್ಲಿ ನಿಲ್ಲುವಂತ ಒಂದು ಆಯ್ಕೆಯನ್ನ ಮಾಡ್ಕೊಂಡ್ರು. ಅದು ಕಾಂಗ್ರೆಸ್ಗೆ ಅನಿವಾರ್ಯವಾಗಿತ್ತು ಚುನಾವಣೆ ಕಾಲದಲ್ಲಿ ಸಿದ್ದರಾಮಯ್ಯ ಅವರು ಇರೋದು. ಮತ್ತೆ ಅವರು ಸಹ ಘೋಷಣೆ ಮಾಡಿದ್ದಾರೆ, ಇನ್ನು ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತೇಳಿ. ಬಹುಶಃ ಮುಂದೆ ರಾಜಕಾರಣದಲ್ಲಿ ಪ್ರವಾಹ, ಹೊಳೆಯಲ್ಲಿ ಹೊಸ ಹೊಸ ನೀರು ಬಂದಾಗೆ ಈಶ್ವರಪ್ಪನವರಂತ ರಾಜಕಾರಣಿ ಮತ್ತೆ ಸಿದ್ದರಾಮಯ್ಯ ಅವರಂತ ರಾಜಕಾರಣಿ ಮತ್ತೆ yadiyurappa ಬಹಳ ಮುಂಚೆ ಚುನಾವಣಾ ರಾಜಕಾರಣದಲ್ಲಿ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಬಹುಶಃ ಇದು ಅವರು ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಈಶ್ವರಪ್ಪನವರ ಕೊನೆ ಚುನಾವಣೆ. ಮತ್ತೆ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ, ಇನ್ನು ನಾಲ್ಕು ವರ್ಷಕ್ಕೆ ಪರಿಸ್ಥಿತಿ ಏನಾಗಿರುತ್ತೋ ಹಾಗಾಗಿ ಅವ್ರಿಗೂ ಸಹ ಅನಿಸಿದೆ ರಾಜಕಾರಣದ ಚುನಾವಣಾ ರಾಜಕಾರಣದ ಕೊನೆ ನಂದು ಅಂತೇಳಿ ಮಾರ್ಗದರ್ಶಕವಾಗಿ ಎಲ್ಲಾ ನಾಯಕರು ಮುಂದುವರಿಬಹುದು ಅಂತ ನಯನ.
ಓಕೆ, ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ shivamogga ಲೋಕಸಭಾ ಕ್ಷೇತ್ರದಂತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಜನಗಳ ಪ್ರತಿಕ್ರಿಯೆ ಹೇಗೆ ಸಿಗ್ತಾ ಇದೆ?
ನಯನ, ಗೀತಾ ಶಿವರಾಜ್ ಕುಮಾರ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಹಾಗಾಗಿ ಚುನಾವಣೆಯನ್ನು ಎದುರಿಸಿ ಅವರಿಗೆ ಅನುಭವ ಇದೆ. ಆಗ್ಲೂ ಸಹ ಕ್ಷೇತ್ರಾದ್ಯಂತ ಅವರು ಪ್ರಚಾರವನ್ನು ಮಾಡಿದ್ರು, ಸುತ್ತಾಟವನ್ನ ಮಾಡಿದ್ರು. ಈಗ ಮತ್ತೆ ಎರಡನೇ ಬಾರಿ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಆದ್ರೆ ಆ ಮತದಾರರನ್ನ ಆ ತುಂಬಾ ಆಕರ್ಷಿಸುವಂತ ಮಾತುಗಾರಿಕೆ ಗೀತಾ ಶಿವರಾಜ್ ಕುಮಾರ್ ಅವರಲ್ಲಿ ಇಲ್ಲ. ಆದ್ರೆ ಮಾತನ್ನ ಆಡ್ತಕ್ಕಂತ ಮತ್ತೆ ತಮ್ಮ ಸರಳ ಮಾತುಗಳಲ್ಲೇ ಜನರಿಗೆ ಅರ್ಥ ಮಾಡ್ತಕ್ಕಂತ ಪ್ರಯತ್ನವನ್ನ ಗೀತಾ ಶಿವರಾಜ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಮಾತಾಡುವಂತ ನಾಯಕರು ಯಾರಿದ್ದಾರೆ shivamogga ದಲ್ಲಿ? ಆ ಮಧು ಬಂಗಾರಪ್ಪ ಆಗಿರ್ಬೋದು, ಆನೂರು ಮಂಜುನಾಥ್, ರತನ್ ಕುಮಾರ್, ಈ ತರದ ಬಹಳಷ್ಟು ನಾಯಕರು ಮತ್ತೆ ವಕ್ತಾರ ಆಗಿರ್ತಕ್ಕಂಥ ರಮೇಶ್ ಹೆಗಡೆ, ಇವರು ಗೀತಾ ಶಿವರಾಜ್ ಕುಮಾರ್ ಅವರ ವಾಯ್ಸ್ ಏನಿದೆ ಅದನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನ ಮಾಡ್ತಾರೆ. ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರು ತುಂಬಾ ಸರಳವಾಗಿ ಮಾತಾಡ್ತಾರೆ, ಜಾಸ್ತಿ ಅಕಾಡೆಮಿಕ್ ಆದ ಪದಗಳನ್ನ ಬಳಸಲ್ಲ, ತುಂಬಾ ಡೀಪ್ ಆದಂತ ತುಂಬಾ ಭಾರವಾದಂತ ವಿಷಯಗಳನ್ನ ಜನರ ಮುಂದೆ ಮಾಡೋದಿಲ್ಲ. ನಾನು ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ನಾನ್ ನಿಮ್ ಎದುರಿಗೆ ಇರ್ತೀನಿ, ಕೆಲಸವನ್ನ ಮಾಡ್ತೀನಿ shivamogga ದಲ್ಲಿ ಅಂತ ಹೇಳಿ ಸರಳ ಮಾತುಗಳ ಮೂಲಕ ಜನರಿಗೆ ಅರ್ಥ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಗೀತಾ ಶಿವರಾಜ್ ಕುಮಾರ್ ಅವರಿಗಿಂತ shivamogga ಕಣದಲ್ಲಿ ಆಕರ್ಷಣೆ ಗಳಿಸಿರೋದು ಅಂತಂದ್ರೆ ಅವರ ಪತಿ ಶಿವರಾಜ್ ಕುಮಾರ್. ಹಾಗಾಗಿ ಶಿವರಾಜ್ ಕುಮಾರ್ ಅವರು ಸಹ ಗೀತಾಗೆ ಒಂದು ಅವಕಾಶವನ್ನ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರ ರಾಜಕಾರಣ ಹೇಗಿರುತ್ತೆ, ಆಡಳಿತ ಹೇಗಿರುತ್ತೆ ಅನ್ನೋದು ಇನ್ನು ಯಾರಿಗೂ ಗೊತ್ತಿಲ್ಲ. ಅವ್ರು ಯಾಕಂದ್ರೆ ಆ ತರದ ಇದು ಆಯ್ಕೆ ಆದ್ರೆ ಇದು ಮೊದಲನೇದಾಗಿರುತ್ತೆ. ಹಾಗಾಗಿ ಆ ತರದ ಅನುಭವ ಯಾರಿಗೂ ಇಲ್ಲ.
ಆಡಳಿತ ಹೇಗಿರುತ್ತೆ ಅಂತ ಹೇಳಿ. ಹಾಗಾಗಿ Geetha Shivaraj Kumar face of the Congress ಅನ್ನೋ ಕಾರಣಕ್ಕೆ shivamogga ಜಿಲ್ಲೆಯಲ್ಲಿ ಒಂದಿಷ್ಟು ಭಾಗಗಳಲ್ಲಿ ಸ್ಪಂದನೆ ವ್ಯಕ್ತ ಆಗ್ತಾ ಇದೆ. ಕಾಂಗ್ರೆಸ್ ಅನ್ನೋ ಕಾರಣಕ್ಕೆ, ಗೀತಾ ಶಿವರಾಜ್ ಕುಮಾರ್ ಅವರಕ್ಕಿಂತ ಮಧು ಬಂಗಾರಪ್ಪ ಅನ್ನೋ ಕಾರಣಕ್ಕೆ, ಗೀತಾ ಶಿವರಾಜ್ ಕುಮಾರ್ ಅವರಕ್ಕಿಂತ ಕಾಂಗ್ರೆಸ್ ಅನ್ನೋ ಕಾರಣಕ್ಕೆ ಮತದಾರರ ಸ್ಪಂದನೆ ಸಿಗ್ತಾ ಇದೆ. ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರ ಸರಳತೆ ಏನಿದೆ ಅದು ಆ ಮೂಲಕ ಜನರನ್ನು ಆಕರ್ಷಿಸುವಂತ ಪ್ರಯತ್ನವನ್ನ ಗೀತಾ ಶಿವರಾಜ್ ಕುಮಾರ್ ಮಾಡ್ತಾ ಇದ್ದಾರೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.